ಕಾರವಾರದ ಹಿಂದೂ ಹೈಸ್ಕೂಲ್ನ ನೂರ ಇಪ್ಪತ್ತೈದನೇ ವರ್ಷಾಚರಣೆ ಕಾರ್ಯಕ್ರಮದ ಮುಖ್ಯ ಕೇಂದ್ರಬಿಂದುವಾಗಿ ವಸ್ತು ಪ್ರದರ್ಶನ ಕಾರವಾರದ ಸಾವಿರಾರು ಜನರನ್ನ ಆಕರ್ಷಿಸುವಲ್ಲಿ ಯಶಸ್ವಿಯಾಗಿದೆ. ಹಿಂದೂ ಹೈಸ್ಕೂಲ್ನ ಹಳೆಯ ವಿದ್ಯಾರ್ಥಿ ಹಾಗೂ ಕಾರವಾರ ಎಜುಕೇಷನ್ ಸೊಸೈಟಿಯ ಕಾರ್ಯದರ್ಶಿಯಾಗಿರುವ ಅನಿರುದ್ಧ ಹಳದಿಪುರ ತಮ್ಮ ಸಂಗ್ರಹದಲ್ಲಿರುವ ರಾಜಾ ರವಿವರ್ಮರ ಅಪರೂಪದ ಪೇಂಟಿಂಗ್ಗಳನ್ನು ಪ್ರದರ್ಶನಕ್ಕೆ ಲಭ್ಯಗೊಳಿಸಿದ್ದಾರೆ. ರಾಜಾ ರವಿವರ್ಮ ತಮ್ಮ ಕಾಲಾವಧಿಯಲ್ಲಿ ಸುಮಾರು ನೂರು ಪೇಂಟಿಂಗ್ ರಚಿಸಿದ್ದು, ಅದರಲ್ಲಿ ಸುಮಾರು ಎಂಬತ್ತು ಪೇಂಟಿಂಗ್ಗಳು ಪ್ರದರ್ಶನಕ್ಕೆ ಲಭ್ಯಗೊಳಿಸಲಾಗಿದೆ. ಒಬ್ಬರ ಬಳಿ ಇಷ್ಟೊಂದು ಪೇಂಟಿಂಗ್ಗಳ ಸಂಗ್ರಹ ಇರೋದು ಕೂಡ ಅಪರೂಪದ್ದಾಗಿದೆ. ಈ ಬಗ್ಗೆ ಮಾಹಿತಿ ನೀಡಿರುವ ಅನಿರುದ್ಧ ಹಳದಿಪುರ, ರವಿವರ್ಮರ ಮೂಲ ಪೇಂಟಿಂಗ್ಗಳು ಆಯಿಲ್ ಪೇಂಟಿಂಗ್ನಲ್ಲಿ ರಚಿಸಲ್ಪಟ್ಟಿದೆ. ಇವು ಲಿಥೋ ಪೇಂಟ್ಸ್ ಎನ್ನಲಾಗುತ್ತದೆ. ಇವುಗಳು ಈಗ ಎಲ್ಲಿಯೂ ದೊರಕುತ್ತಿಲ್ಲ. ಬರೋಡಾದ ಸಯ್ಯಾಜಿರಾವ್ ಗಾಯಕ್ವಾಡ್ ಜರ್ಮನಿಯಿಂದ ಜರ್ಮನ್ ಪ್ರೆಸ್ ಮೂಲಕ ತರಿಸಿಕೊಟ್ಟಿದ್ದರು. ಲೋನಾವಳದಲ್ಲಿದ್ದ ಈ ಪ್ರೆಸ್ನಲ್ಲಿ ಸಾವಿರದ ಒಂಬೈನೂರರ ಸಮಯದಲ್ಲಿ ಈ ಲಿಥೋ ಪೇಂಟಿಂಗ್ ತಯಾರಿಸಲಾಗಿದೆ. ಇವು ಇನ್ನೆಲ್ಲೂ ನೋಡಲು ಸಿಗೋದಿಲ್ಲ ಎಂದು ವಿವರಿಸಿದ್ದಾರೆ. ಇಲ್ಲಿ ಅನಿರುದ್ಧ ಹಳದಿಪುರರ ಸಂಗ್ರಹದಲ್ಲಿರುವ ನೂರು ವರ್ಷಗಳ ಭಾರತೀಯ ಸ್ಟ್ಯಾಂಪ್ಗಳ ಸಂಗ್ರಹವನ್ನ ಪ್ರದರ್ಶಿಸಲಾಗಿದೆ. ಸ್ಟ್ಯಾಂಪ್ಗಳನ್ನ ಇರಿಸಲು ಬೆಳಗಾವಿಯ ಅಂಚೆ ಇಲಾಖೆಯಿಂದ ವಿಶೇಷ ಫಲಕಗಳನ್ನ ತರಲಾಗಿದೆ. ರಾಜಾ ರವಿವರ್ಮರ ಅಪರೂಪದ ಪೇಂಟಿಂಗ್ಗಳು, ಸ್ಟ್ಯಾಂಪ್ಗಳ ಜೊತೆಯಲ್ಲಿ ಪುರಾತನ ಕಾಲದ ವಿಗ್ರಹಗಳು, ದಿನಬಳಕೆ ವಸ್ತುಗಳು, ಸೌಂದರ್ಯ ಅಲಂಕಾರಗಳು, ಹಳೆಯ ಸಂಗೀತ ವಾದ್ಯಗಳು, ಹಳೆಯ ರೇಡಿಯೋ, ಟೈಪ್ ರೈಟರ್, ಹಳೆಯ ಕಾಲದ ಉಪಕರಣಗಳನ್ನು ಪ್ರದರ್ಶನಕ್ಕೆ ಇರಿಸಲಾಗಿದೆ. ಹಿಂದೂ ಹೈಸ್ಕೂಲ್ನಲ್ಲಿ ನೂರ ಇಪ್ಪತ್ತೈದು ವರ್ಷಗಳ ಹಿಂದೆ ಬಳಕೆಯಾದ ಡೆಸ್ಕ್ ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇರಿಸಲಾಗಿದೆ. ಹಿಂದೂ ಹೈಸ್ಕೂಲ್, ಬಾಲಮಂದಿರ ಹಾಗೂ ಸುಮತಿ ದಾಮ್ಲೆ ಶಾಲೆಯ ಆರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು ತಾವೇ ಹೊಲಿದ ಬಟ್ಟೆಗಳು, ಮ್ಯಾಟ್ಗಳ ಪ್ರದರ್ಶನವನ್ನ ಕೂಡ ಆಯೋಜಿಸಲಾಗಿದೆ. ನಾಲ್ಕು ಹೊಲಿಗೆ ಯಂತ್ರಗಳನ್ನ ಬಳಸಿ ವಿದ್ಯಾರ್ಥಿಗಳೇ ಹೊಲಿದ ಬಟ್ಟೆಗಳು ಆಕರ್ಷಕವಾಗಿವೆ ಹಾಗೂ ಮಕ್ಕಳೇ ರಚಿಸಿದ ಪೇಂಟಿಂಗ್ಗಳು ಕೂಡ ಮನಮೋಹಕವಾಗಿದೆ. ಈ ಬಗ್ಗೆ ಮಾಹಿತಿ ನೀಡಿದ ಕ್ರಾಫ್ಟ್ ಶಿಕ್ಷಕಿ ವನಿತಾ, ಕ್ರಾಫ್ಟ್ನಲ್ಲಿ ಹಿಂದೂ ಹೈಸ್ಕೂಲ್ನವರು ಜಿಲ್ಲಾ ಮಟ್ಟಕ್ಕೆ ಪ್ರಥಮ ಸ್ಥಾನ ಗಳಿಸಿದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ಹೇಳಿದರು. ಇಲ್ಲಿ ಸೈಕಲ್ಗೆ ಬ್ಯಾಟರಿ ಅಳವಡಿಸಿ ಬೈಕ್ ಮಾದರಿಯಲ್ಲಿ ಪರಿವರ್ತನೆ ಮಾಡಿರುವುದನ್ನ ಕೂಡ ಪ್ರದರ್ಶನಕ್ಕೆ ಇರಿಸಲಾಗಿದೆ. ಹಿಂದೂ ಹೈಸ್ಕೂಲ್ನ ನೂರ ಇಪ್ಪತ್ತೈದನೇ ವರ್ಷಾಚರಣೆ ಅಂಗವಾಗಿ ಭಾನುವಾರ ಇಪ್ಪತ್ತೊಂದನೇ ಶತಮಾನದ ಕಲಿಕೆ ಎಂಬ ವಿಷಯದ ಕುರಿತು ವಿಚಾರಗೋಷ್ಠಿ ಆಯೋಜಿಸಲಾಗಿತ್ತು. ದಾಂಡೇಲಿಯ ಬಂಗೂರ ನಗರ ಪದವಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಆರ್ಜಿ ಹೆಗಡೆ, ಲೇಖಕ ಹಾಗೂ ಶಿಕ್ಷಣ ತಜ್ಞ ಜಿಕೆ ವೆಂಕಟೇಶಮೂರ್ತಿ, ಕಡಲ ಜೀವಶಾಸ್ತ್ರ ವಿಜ್ಞಾನಿ ಡಾಕ್ಟರ್ ವಿಎನ್ ನಾಯಕ್, ಪರಿಸರ ತಜ್ಞ ಶಿವಾನಂದ್ ಕಳವೆ, ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನ ಪವನ್ ಸಾವಂತ್, ಆನಂದ್ ತಾಮ್ಸೆ, ಬೆಂಗಳೂರಿನ ಇಎಪಿಎಲ್ನ ನಾಗರಾಜ್ ಅರ್, ಉದಯ್ ಕುಮಾರ್ ಗೌಡ, ಗೋಪಾಲಕೃಷ್ಣ ಜೋಶಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಪಾಲ್ಗೊಂಡು ಉಪನ್ಯಾಸ ನೀಡಿದರು. ಕಾರವಾರದ ಪಹರೆ ವೇದಿಕೆಯ ಎಂಟನೇ ವರ್ಷದ ಅಂಗವಾಗಿ ಕಾರವಾರದಿಂದ ಗೋವಾ ಗಡಿಯವರೆಗೂ ಸುಮಾರು ಹದಿನಾರು ಕಿಲೋಮೀಟರ್ ಪಾದಯಾತ್ರೆ ನಡೆಸುವುದರ ಮೂಲಕ ಸ್ವಚ್ಛತೆ ಜಾಗೃತಿ ಮೂಡಿಸಿತು. ಕಾರವಾರ ನಗರದ ಸುಭಾಷ್ ಸರ್ಕಲ್ ಬಳಿ ಪದ್ಮಶ್ರೀ ಹರೇಕಳ ಹಾಜಬ್ಬ ನಸುಕಿನಲ್ಲಿ ಪಹರೆಯ ಗೌರವಾಧ್ಯಕ್ಷ ಸುರೇಶ್ ನಾಯ್ಕರಿಗೆ ರಾಷ್ಟ್ರಧ್ವಜ ನೀಡೋದರ ಮೂಲಕ ಪಹರೆಯ ಸ್ವಚ್ಛತಾ ಪಾದಯಾತ್ರೆಗೆ ಚಾಲನೆ ನೀಡಿದರು. ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಕಾರವಾರ ನಗರಸಭಾ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ಉಪಾಧ್ಯಕ್ಷ ಪ್ರಕಾಶ್ ನಾಯ್ಕ್, ಕ್ರೀಮ್ಸ್ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯಕ್, ಪರಿಸರ ಬರಹಗಾರ ಮತ್ತು ಜಲತಜ್ಞ ಶಿವಾನಂದ್ ಕಳವೆ ಮತ್ತಿತರರು ಪಾಲ್ಗೊಂಡಿದ್ದರು. ತದನಂತರ ಸ್ವಚ್ಛತಾ ಪಾದಯಾತ್ರೆ ಕಾರವಾರ ನಗರದಿಂದ ಹಾದು ಸದಾಶಿವಗಡ ಮಾಜಾಳಿ ಮೂಲಕ ಗೋವಾ ಗಡಿಗೆ ಸಾಗಿತು. ಮಾರ್ಗ ಮಧ್ಯದ ಸದಾಶಿವಗಡ ಶಿವಾಜಿ ಕಾಲೇಜಿನಲ್ಲಿ ಪಾದಯಾತ್ರೆಗೆ ಸ್ವಾಗತ ಕೋರಲಾಯಿತು. ಪದ್ಮಶ್ರೀ ಹರೇಕಳ ಹಾಜಬ್ಬ ಉಪಸ್ಥಿತಿಯಲ್ಲಿ ಕಾರವಾರದಿಂದ ಗೋವಾ ಗಡಿ ತನಕ ಪಾದಯಾತ್ರೆ ನಡೆಸುವ ಮೂಲಕ ಸ್ವಚ್ಛತಾ ಜಾಗೃತಿಯನ್ನ ಪಹರೆ ಹೊರ ರಾಜ್ಯಕ್ಕೂ ಕೊಂಡೊಯ್ಯಿತು. ಭಾನುವಾರ ನಸುಕಿನ ಆರು ಗಂಟೆಗೆ ಹರೇಕಳ ಹಾಜಬ್ಬ ಚಾಲನೆ ನೀಡುತ್ತಿದ್ದಂತೆ ಆರಂಭವಾದ ಪಾದಯಾತ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಗೋವಾ ಗಡಿ ಪೊಳೆಂ ತಲುಪಿ ಸಭೆಯಾಗಿ ಮಾರ್ಪಟ್ಟಿತು. ಇದಕ್ಕೂ ಮೊದಲು ಗೋವಾ ಲೋಲೆಂ ಗ್ರಾಮ ಪಂಚಾಯತ್ ಸದಸ್ಯ ಸಚಿನ್ ನಾಯ್ಕ್ ಪಹರೆ ಪಾದಯಾತ್ರೆಯನ್ನ ಗೋವಾ ಗಡಿಯಲ್ಲಿ ಸ್ವಾಗತಿಸೋದ್ರ ಮೂಲಕ ಬರಮಾಡಿಕೊಂಡ್ರು. ಸಭೆಯಲ್ಲಿ ಮಾತನಾಡಿದ ಪದ್ಮಶ್ರೀ ಹರೇಕಳ ಹಾಜಬ್ಬ, ಪಹರೆ ವೇದಿಕೆಯ ಸ್ವಚ್ಛತಾ ಅಭಿಯಾನ ಎಂಟನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಈ ಸಂದರ್ಭದಲ್ಲಿ ಪಾದಯಾತ್ರೆ ಹಮ್ಮಿಕೊಂಡಿರುವುದು ಸ್ವಾಗತಾರ್ಹ. ಅದರಲ್ಲೂ ನನ್ನಂತ ಸಾಮಾನ್ಯ ವ್ಯಕ್ತಿಯನ್ನ ಕರೆದು ಗೌರವಿಸಿದ್ದೀರಿ. ನಾಗರಾಜ್ ನಾಯಕ್ ಅವರ ನೇತೃತ್ವದ ಪಹರೆ ಅಭಿಯಾನ ನಿರಂತರವಾಗಿ ಯಶಸ್ವಿಯಾಗಿ ಮುಂದುವರಿಯಲಿ ಎಂದು ಹಾರೈಸಿದರು.
ಕಾರವಾರ ಬಂದು ತರಿಸಿದ್ದಾರೆ. ನಮ್ಮ ಎಂಟು ವರ್ಷದಿಂದ ಇವರು ಸ್ವಚ್ಛತೆ ಬಗ್ಗೆ ಆಗಿ ಬಾರ ವೇದಿಕೆಯಲ್ಲಿ ನನ್ನನ್ನು ಅವಕಾಶ ಕೊಟ್ಟದ್ದಕ್ಕೆ ಕಾರವಾರದ ಬಾರ ವೇದಿಕೆಯ ಅಧ್ಯಕ್ಷರಿಗೆ, ಸದಸ್ಯರಿಗೆ, ಸರ್ವ ಜನಗೆ ನಾನು ಭಾಳ ಸಂತೋಷದಿಂದ ಅಭಿನಂದನೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಜೊತೆಯಲ್ಲಿ ಎಂಟು ವರ್ಷದಿಂದ ಕಾರವಾರದ ಬಾರಿಕ ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಂಡು ನನ್ನನ್ನು ಕೂಡ ಹರೇಕಳ ಹಾಜಬ್ಬಣ್ಣ ಅವರು ತಂದಿದ್ದರು. ಎಂಟು ವರ್ಷದಿಂದ ಅವರು ಕೆಲಸ ಮಾಡ್ತಾಯಿದ್ದಾರೆ. ಒಳ್ಳೊಳ್ಳೆ ಕೆಲಸ ಅವ್ರು ಮಾಡಿಕೊಂಡು ಸ್ವಚ್ಛತೆ ಬಗ್ಗೆ, ಗಿಡ ಮಡಿಕೆ ಇದೆಲ್ಲ ಮಾಡ್ತಾರೆ. ನಾನು ಅವರಿಗೆ ಅಭಿನಂದನೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಅವರು ನನ್ನ ಕಾರವಾರದ ಈ ಈ ಸ್ವಚ್ಛತಾ ಅಭಿಯಾನದ ಜೊತೆಯಲ್ಲಿ ನನ್ನನ್ನು ಅವಕಾಶ ಕೊಟ್ಟದಕ್ಕೆ ಕಾರವಾರ ಜನಕ್ಕೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅತಿಥಿಯಾಗಿದ್ದ ವಿಶ್ವ ಕೊಂಕಣಿ ಪರಿಷತ್ ಪ್ರಧಾನ ಕಾರ್ಯದರ್ಶಿ ಗೌರೀಶ್ ವೆರ್ನೇಕರ್, ನಮ್ಮ ಸ್ವಾರ್ಥದಿಂದ ಭೂಮಿಯ ಮೇಲೆ ಅತ್ಯಾಚಾರವಾಗ್ತಿದೆ, ಪ್ಲಾಸ್ಟಿಕ್ನಿಂದ ಭೂಮಿ ಹಾಳಾಗ್ತಿದೆ, ನಮ್ಮ ನೆಲದ ರಕ್ಷಣೆಯ ಜವಾಬ್ದಾರಿ ನಮ್ಮ ಮೇಲಿದೆ, ಪಹರೆ ವೇದಿಕೆ ಅತ್ಯುತ್ತಮವಾಗಿ ಸಾಮಾಜಿಕ ಜವಾಬ್ದಾರಿಯನ್ನ ನಿರ್ವಹಿಸುತ್ತಿದೆ ಎಂದರು. ಮುಖ್ಯ ಅತಿಥಿಯಾಗಿದ್ದ ಕಾರವಾರ ನಗರಸಭೆ ಉಪಾಧ್ಯಕ್ಷ ಪ್ರಕಾಶ್ ನಾಯ್ಕ್ ತಾವು ಕೂಡ ಪಹರೆ ಅಭಿಯಾನದಲ್ಲಿ ಪಾಲ್ಗೊಳ್ಳುವಂತಾಗಿದ್ದು ಖುಷಿ ತಂದಿದೆ. ಈ ಹಿಂದೆಯೂ ಪಹರೆ ವೇದಿಕೆಯಲ್ಲಿ ತಾವೊಬ್ಬ ಸಕ್ರಿಯ ಕಾರ್ಯಕರ್ತರಾಗಿದ್ದಾಗಿ ತಿಳಿಸಿದ್ರು. ಮುಖ್ಯ ಅತಿಥಿ ಡಿಎಸ್ಪಿ ವ್ಯಾಲೆಂಟೈನ್ ಡಿಸೋಜಾ ಪಹರೆ ವೇದಿಕೆಯೊಂದಿಗೆ ಸದಾ ತಾವು ಇರೋದಾಗಿ ತಿಳಿಸಿ ಪರಿಸರ ಸ್ವಚ್ಛತೆ ಕುರಿತು ಅರಿವು ಮೂಡಿಸುತ್ತಿರುವ ಪಹರೆ ವೇದಿಕೆ ಕಾರ್ಯ ಶ್ಲಾಘನೀಯ ಎಂದರು. ಅತಿಥಿಯಾಗಿದ್ದ ಯೋಗಿತಾ ವೆರ್ಣೇಕರ್ ಪಹರೆ ವೇದಿಕೆ ಗೋವಾಕ್ಕೆ ಪಾದಯಾತ್ರೆ ನಡೆಸಿರುವುದು ಶ್ಲಾಘನೀಯ ಸಂಗತಿ ಎಂದರು. ಪಹರೆ ವೇದಿಕೆಯ ಗೌರವಾಧ್ಯಕ್ಷ ಸುರೇಶ್ ನಾಯ್ಕ್ ಅಧ್ಯಕ್ಷತೆ ವಹಿಸಿದ್ದರು. ಮಾಜಾಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೃಷ್ಣ ಕೊಚರೇಕರ್, ಗಣ್ಯರಾದ ರವೀಂದ್ರ ಪವಾರ್ ಉಪಸ್ಥಿತರಿದ್ದರು. ಪಹರೆ ಅಧ್ಯಕ್ಷ ನಾಗರಾಜ್ ನಾಯಕ್ ಮತ್ತು ಕಾರ್ಯದರ್ಶಿ ಟಿಬಿ ಹರಿಕಾಂತ್ ಸ್ವಾಗತಿಸಿದರು. ಎಲ್ಎಸ್ ಫರ್ನಾಂಡಿಸ್ ಕಾರ್ಯಕ್ರಮ ನಿರ್ವಹಿಸಿದ್ರು. ರಾಜೇಶ್ ಮರಾಠೆ ವಂದಿಸಿದ್ರು.
ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿರುವುದು ಪಹರೆ ವೇದಿಕೆ. ಆದರೆ ಮೂರು ಒಂದು ಎರಡು ಸಾವಿರದ ಹದಿನೈದರಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನು ಕಾರವಾರದ ಬಸ್ ಸ್ಟ್ಯಾಂಡ್ನಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಾದ ಉಜ್ವಲ್ ಕುಮಾರ್ ಘೋಷ್ ರವರು ಉದ್ಘಾಟನೆ ಮಾಡುವುದರ ಮುಖಾಂತರ ಸತತವಾಗಿ ಎಂಟು ವರ್ಷಗಳವರೆಗೆ ನಿರಂತರವಾಗಿ ಎಲ್ಲಿಯೂ ಸಹಿತ, ಇವನ್ ಕೊರೋನಾ ಸಂದರ್ಭದಲ್ಲೂ ಸಹಿತ ಸಾಮೂಹಿಕವಾಗಿ ಕೂಡಬಾರ್ದು ಅಂತ ಹೇಳಿದಾಗ ನಮ್ಮ ನಮ್ಮ ಮನೆ ಮುಂದೆ ನಾವು ಸ್ವಚ್ಛ ಮಾಡಬೇಕು ಏಕ ಏಕಾಂಗಿಯಾಗಿ ಅಂತ ಹೇಳಿ ಆ ಫೋಟೋ ಹಾಕಬೇಕು ಅಂತ ಹೇಳಿ ಆ ಪ್ರಕಾರ ಸ್ವಚ್ಛತೆಯನ್ನು ನಾವು ಮುಂದುವರಿಸಿಕೊಂಡು ಬಂದಿದ್ದೀವಿ. ಈಗ ಇದು ಎಂಟನೇ ವರ್ಷ. ಕಳೆದ ಹೋದ ವರ್ಷ ನಾವು ಅಂಕೋಲಕ್ಕೆ ಸುಮಾರು ಮೂವತ್ತೈದು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದೀವಿ. ಈಗ ಈ ಕರ್ನಾಟಕದ ಹೆಮ್ಮೆ ಸಂಸ್ಥೆ ಪಹರೆಯನ್ನು ನಾವು ಗಡಿನಾಡಿನವರೆಗೂ ಸಹಿತ ಮುಟ್ಟಿಸಬೇಕು. ಹಾಗಾಗಿ ನಾವು ಪ್ರೀತಿಯ ಸಂಕೇತವಾಗಿ ಗೋವಾ ಜನರಿಗೆ ಗಿಡಗಳನ್ನು ತಂದಿದ್ದೀವಿ. ಪಹರೆ ವೇದಿಕೆಯವರು ಗಡಿಯವರೆಗೂ ಸಹಿತ ಸ್ವಚ್ಛತೆಯ ಪ್ರಜ್ಞೆಯನ್ನು ಬೆಳೆಸ್ತಾ ನಾವು ಪಾದಯಾತ್ರೆಯಲ್ಲಿ ಮಾ ತೊಡಗ್ತೀವಿ. ಅನೇಕ ಜನ ನಮ್ಮ ಪಾದಯಾತ್ರೆಗೆ ಬೆಂಬಲವನ್ನು ಘೋಷಿಸಿದ್ದಾರೆ. ಅಲ್ಲಿ ಗೋವಾ ಗಡಿವರೆಗೆ ಹೋಗಿ ಪಾದಯಾತ್ರೆಯಲ್ಲಿ ಗೋವಾ ಜನರಿಗೆ ಪ್ರೀತಿಯ ಸಂಕೇತವಾಗಿ ಗಿಡಗಳನ್ನು ನೆಟ್ಟು ನಮ್ಮ ಸ್ವಚ್ಛತೆ ಮತ್ತು ಹಸಿರು, ಇದು ನಮ್ಮ ಪಹರೆಯ ಕಲ್ಪನೆ. ಇದನ್ನು ನಾವು ಎಲ್ಲಿಯವರೆಗೆ ಅಸ್ವಚ್ಛತೆ ಅನ್ನೋದು ಇರ್ತದೆಯೋ ಅಲ್ಲಿವರೆಗೂ ಸಹಿತ ಇದನ್ನು ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ. ಇವತ್ತು ಹರೇಕಳ ಹಾಜಬ್ಬನಂತವರು ಪದ್ಮಶ್ರೀ ಪ್ರಶಸ್ತಿ ವಿಜೇತರು ಇವತ್ತು ಬಂದಿದ್ದಾರೆ. ಇಂಥ ಅಸಾಮಾನ್ಯರಲ್ಲಿ, ಅಂದರೆ ಒಬ್ಬ ಸಾಮಾನ್ಯನನ್ನು ಅಸಾಮಾನ್ಯವಾಗಿ, ಅಂದರೆ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಬಡವನಾಗಿ ಹುಟ್ಟಿದಂಥವರು ಕಿತ್ತಳೆ ಹಣ್ಣಿನ ಮಾರುವುದರ ಮುಖಾಂತರ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಅದನ್ನು ಮುಂದುವರಿಸ್ತಾರಲ್ಲ, ಅದು ನಿಜವಾದಂಥದ್ದು. ಇದೇ ನಿಜವಾದ ಭಾರತದ ಹೆಮ್ಮೆ. ಭಾರತದಲ್ಲಿ ಭಾರತ ಮಾತೆ ಎಂದೂ ಬಂಜೆಯಲ್ಲ. ಇಂಥ ವೀರಪುತ್ರರನ್ನ, ಇಂಥ ಒಳ್ಳೆಯ ತ್ಯಾಗಿಗಳನ್ನು ಹೆರ್ತಲೇ ಇರ್ತದೆ. ಸೊ ಇಂಥವ್ರನ್ನ ಮುಂದಿಟ್ಟುಕೊಂಡು ಇಂಥ ಒಂದು ಅಭಿಯಾನವನ್ನು ನಾವು ಪ್ರಾರಂಭಿಸಿದ್ದೀವಿ.
ಪದ್ಮಶ್ರೀ ಹರೇಕಳ ಹಾಜಬ್ಬ, ಪ್ರಕಾಶ್ ನಾಯ್ಕ್ ಮತ್ತಿತರರನ್ನ ಸತ್ಕರಿಸಲಾಯಿತು. ಗೋವಾದ ಗಣ್ಯರಿಗೆ ಸಸಿಗಳನ್ನ ನೀಡೋದರ ಮೂಲಕ ಪರಿಸರ ಜಾಗೃತಿ ಮೂಡಿಸಲಾಯಿತು. ಪಾದಯಾತ್ರೆಯಲ್ಲಿ ಪಾಲ್ಗೊಂಡವರಿಗೆ ಪ್ರಮಾಣಪತ್ರ ವಿತರಿಸಲಾಯಿತು. ಪಾದಯಾತ್ರೆಯಲ್ಲಿ ಪರಿಸರ ಬರಹಗಾರ ಶಿವಾನಂದ್ ಕಳವೆ, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ಮಾಜಿ ಶಾಸಕ ಸತೀಶ್ ಸೈಲ್ ಮತ್ತಿತರರು ಇದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್.
ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದಾಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero.